ಕಾರ್ಪೋರೆಟ್ ವಂಚನೆ, ಕ್ರಿಮಿನಲ್ ಪಿತೂರಿಯ ಆರೋಪ ಕೇಳಿ ಬಂದಿರುವಂಥದ್ದು. ಮಾಜಿ ಇಡಿ ಅಧಿಕಾರಿಯ ವಿರುದ್ಧವಾಗಿ FIR ದಾಖಲಾಗಿದೆ. ಸೋಮಶೇಖರ್ ವಿರುದ್ಧ ಪೀಣ್ಯ ಪೊಲೀಸರಿಂದ FIR ದಾಖಲಾಗಿರುವಂಥದ್ದು. ಸೋಮಶೇಖರ್ ವಿರುದ್ಧ ಸುಹಾಸ್ ಆರ್ ಎಂಬುವವರಿಂದ ದೂರು ನೀಡಲಾಗಿದೆ. ವಾಫೆ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ನ ಮಾಜಿ ನಿರ್ದೇಶಕ ಇವರು ಕಂಪನಿಯ ಹಣ ಹಾಗೂ ಆಸ್ತಿ ದುರುಪಯೋಗ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡಲಾಗಿದೆ. ಸೋಮಶೇಖರ್ ಪುತ್ರ ನಿರಂಜನ್ ಎಸ್ ಮಯೂರ್ ಎವನ್ ಆರೋಪಿ. ಇನ್ನು ಮಹತ್ವದ ಬೆಳವಣಿಗೆಯೊಂದರಲ್ಲಿ ಪೀಣ್ಯ ಪೊಲೀಸರು ಜಾರಿ ನಿರ್ದೇಶನಾಲಯದ ಮಾಜಿ ಸಹಾಯಕ ನಿರ್ದೇಶಕರಾದ ಸೋಮಶೇಖರ್ ಎನ್ ಅವರ ವಿರುದ್ಧವಾಗಿ FIR ದಾಖಲಿಸಿದ್ದಾರೆ. ಸೋಮಶೇಖರ್ ಅವರು ಕ್ರಿಮಿನಲ್ ಪಿತೂರಿ, ವಂಚನೆ ಮತ್ತು ನಂಬಿಕೆ ದ್ರೋಹದ ಆರೋಪದಲ್ಲಿ ಎರಡನೇ ಆರೋಪಿಯಾಗಿದ್ದಾರೆ. ಇನ್ನು ಈ FIR ಭಾರತೀಯ ದಂಡ ಸಂಹಿತೆಯ one twenty B, four nought six ಮತ್ತು ಫೋರ್ ಟ್ವೆಂಟಿ ವಿಧಿಗಳನ್ನು ಒಳಗೊಂಡಿದೆ. ವಾಫೆ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ಮಾಜಿ ನಿರ್ದೇಶಕರಾದ ಸುಹಾಸ್ ಆರ್ ಅವರು ದೂರು ದಾಖಲಿಸಿದ್ದು, ಸೋಮಶೇಖರ್ ಮತ್ತು ಅವರ ಮಗ ನಿರಂಜನ್ ಎಸ್ ಮಯೂರ್ ಅವರ ವಿರುದ್ಧವಾಗಿ ಕಂಪನಿಯ ಹಣ ಮತ್ತು ಆಸ್ತಿಯನ್ನ ದುರುಪಯೋಗ ಪಡಿಸಿಕೊಂಡಂತ ಆರೋಪವನ್ನ ಇವರ ಮೇಲೆ ಹೊರಿಸಿದ್ದಾರೆ. ಸುಹಾಸ್ ಅವರು ತನ್ನನ್ನ ಸಂಸ್ಥೆಯ ಮಾರ್ಕೆಟಿಂಗ್ ನಿರ್ದೇಶಕರಾಗಿ ಸೇರ್ಪಡೆಗೊಳಿಸಿದ್ರು. ವಾಸ್ತವದಲ್ಲಿ ನಿಯಂತ್ರಣ ಸಂಪೂರ್ಣವಾಗಿ ಸೋಮಶೇಖರ್ ಬಳಿ ಇತ್ತು ಎಂದಿದ್ದಾರೆ. ಸೋಮಶೇಖರ್ ಆ ಅವಧಿಯಲ್ಲಿ ಸರ್ಕಾರಿ ಹುದ್ದೆಯಲ್ಲಿ ಇರೋದ್ರಿಂದ ಅವರು ನೇರವಾಗಿ ಪಾಲ್ಗೊಳ್ಳಲು ಸಾಧ್ಯವಾಗದೆ ತನ್ನ ಮಗನ ಮೂಲಕ ಕಾರ್ಯಾಚರಿಸ್ತಾ ಇದ್ರು ಅಂತ ಸುಹಾಸ್ ಹೇಳಿದ್ದಾರೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ ಮೂರರ ಕೊನೆಯ ನಡುವೆ ವಾಫೆ ಇಂಜಿನಿಯರಿಂಗ್ ಸಂಸ್ಥೆಯಿಂದ ಅಶೋಕ್ ಎಂ ಎ ಅಂದ್ರೆ ಆರೋಪಿ ನಂಬರ್ ಫೋರ್ ಅವರ ಒಂದು ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ ಏನಿತ್ತು ಅದಕ್ಕೆ ಯಂತ್ರಗಳ ಖರೀದಿ ಮತ್ತು ಏರೋಸ್ಪೇಸ್ ಉತ್ಪಾದನೆಗಾಗಿ ಎರಡು ಪಾಯಿಂಟ್ ಒಂದು ಐದು ಕೋಟಿ ರೂಪಾಯಿ ವರ್ಗಾವಣೆ ಮಾಡಲಾಗಿದೆ ಅಂತ ಹೇಳಿ ಆ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದರೆ ಖರೀದಿಗೆ ಆದೇಶ ಸಲ್ಲಿಸಲಾದ ಉಪಕರಣಗಳು ಮಾತ್ರ ಕಂಪನಿಗೆ ತಲುಪಲೇ ಇಲ್ಲ. ಬದಲಿಗೆ ಆ ಹಣವನ್ನ ಹಾದಿ ತಪ್ಪಿಸಿ ಕಂಪನಿಯ ಕಾರ್ಯಾಚರಣೆಗಳನ್ನ ವ್ಯವಸ್ಥಿತವಾಗಿ ಹಾಳುಗೆಡವಲಾಯಿತು. ಈ ಹಣ ವರ್ಗಾವಣೆಯಲ್ಲಿ ಸೋಮಶೇಖರ್ ಅವರ ಪಾತ್ರ ಅತ್ಯಂತ ಮುಖ್ಯವಾಗಿದ್ದು, ಅವರು ತನ್ನ ಪ್ರಭಾವವನ್ನ ಬಳಸಿ ವಿರೋಧವನ್ನ ತಗ್ಗಿಸಿ ತನ್ನ ನಿಯಂತ್ರಣವನ್ನ ಸಾಧಿಸಿದ್ರು ಅಂತ ಹೇಳಿ ದೂರಿನಲ್ಲಿ ಹೇಳಲಾಗಿದೆ. ಇನ್ನು ಎಫ್ಐಆರ್ನಲ್ಲಿ ಸುಹಾಸ್ ತನ್ನ ಮೇಲೆ ಒತ್ತಡ ಹೇರಿ ಅವರು ವೃತ್ತಿಪರ ಮತ್ತು ವೈಯಕ್ತಿಕ ಸಮಸ್ಯೆಗಳು ಉಂಟಾಗಬಹುದು ಅಂತ ಹೇಳಿ ಗಾಬರಿಗೊಳ್ಳುವಂತೆ ಮಾಡಿ ಹಲವಾರು ಚೆಕ್ಗಳಿಗೆ ಸಹಿ ಹಾಕುವಂತೆ ಮಾಡಲಾಯಿತು ಅಂತ ಕೂಡ ಹೇಳಿದ್ದಾರೆ. ಇದೇ ವೇಳೆ ಆರೋಪಿಗಳು ಮೈಲಾರ್ ಪ್ಯಾಕೇಜಿಂಗ್ ಎಂಬ ಶೆಲ್ ಸಂಸ್ಥೆಗಳನ್ನು ನಿರ್ಮಿಸಿ ಈ ಹಣವನ್ನ ದುರ್ಬಳಕೆ ಮಾಡಿದ್ದಾರೆ. ಅಂತಿಮವಾಗಿ ವಾಫೆ ಇಂಜಿನಿಯರಿಂಗ್ ಸಂಸ್ಥೆಗೆ ಎಂಬತ್ತು ಲಕ್ಷ ರೂಪಾಯಿಗೂ ಹೆಚ್ಚಿನ ನಷ್ಟ ಉಂಟಾಗುವಂತೆ ಮಾಡಿದ್ದಾರೆ ಅಂತ ಎಫ್ಐಆರ್ನಲ್ಲಿ ಹೇಳಲಾಗಿದೆ. ಮುಖ್ಯವಾಗಿ ಪೊಲೀಸರು ಈಗ ಸೋಮಶೇಖರ್ ಜಾರಿ ನಿರ್ದೇಶನಾಲಯದಲ್ಲಿ ಸಹಾಯಕ ನಿರ್ದೇಶಕರಾಗಿದ್ದ ಸಂದರ್ಭದಲ್ಲಿ ತನ್ನ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಈ ಆರ್ಥಿಕ ದುರ್ವ್ಯವಹಾರವನ್ನ ಮುಚ್ಚಿಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈ ಆಯಾಮದಲ್ಲಿ ತನಿಖೆ ನಡೆದು ಒಂದು ವೇಳೆ ಆರೋಪ ಏನಾದರೂ ಸಾಬೀತಾದ್ರೆ ಅದರ ಪರಿಣಾಮಗಳು ಮಾತ್ರ ತೀವ್ರವಾಗಿರುತ್ತೆ. ಇದರಿಂದ ಸಾಂಸ್ಥಿಕ ಹಂತಗಳಲ್ಲಿ ಪರಿಶೀಲನೆ ನಡೆಸಬೇಕಾಗುವ ಸಾಧ್ಯತೆಗಳು ಇದೆ. FIR ದಾಖಲಾದ ಬಳಿಕದಲ್ಲಿ ಈ ತನಿಖೆ ಮುಂದುವರೆದಿದೆ.